ಮಾಘಮಾಸ ಮಹಾತ್ಮೆ ಮಾಘ ಪುರಾಣ ಅಧ್ಯಾಯ ಇಪ್ಪತ್ತ್ಮೂರು. ಕೃತಯುಗದ ನಂತರ ಯಜ್ಞಯಾಗಾದಿಗಳಿಗೆ ಪ್ರಸಿದ್ಧವಾದ ತ್ರೇತಾಯುಗವು ಬಂದಿತು. ಆಗ ಯಾರೂ ಕರ್ಮಭ್ರಷ್ಟರಾಗಿರಲಿಲ್ಲ. ತಮ್ಮ ಕಾಯಕದ ಜೊತೆಗೆ ದೇವತೆಗಳ ಆರಾಧನೆಯನ್ನು ಅಗ್ನಿಯ ಮೂಲಕ ಮಾಡುತ್ತಿದ್ದರು. ದತ್ತಾತ್ರೇಯರು ಹೀಗೆ ಮಾಘಮಾಸ ಮಹಿಮೆಯನ್ನು ಕಾರ್ತವೀರ್ಯಾರ್ಜುನನಿಗೆ ವಿವರಿಸಿ ಶಿವಪೂಜೆಯ ಮಹಿಮೆಯನ್ನು ನಿರೂಪಿಸಿದರು. ತ್ರೇತಾಯುಗದಲ್ಲಿ ಶ್ರೀರಾಮಚಂದ್ರನು ರಾವಣನ ಸಂಹಾರಕ್ಕಾಗಿ ಸಾಗರಕ್ಕೆ ಕಪಿಸೇನೆಯ ಸಹಾಯದಿಂದ ಸೇತುವೆಯನ್ನು ನಿರ್ಮಿಸಿದನು. ಆ ಸೇತುವೆಯ ಪ್ರಾರಂಭದಲ್ಲಿಯೇ ಶಿವಲಿಂಗವೊಂದು ಆ ಸೇತುವೆಯ ಪ್ರಾರಂಭದಲ್ಲಿಯೇ ಶಿವಲಿಂಗವೊಂದು ಪ್ರತಿಷ್ಠೆ ಮಾಡಿದನು. ಅದೇ ರಾಮೇಶ್ವರವೆನಿಸಿತು. ಶ್ರೀರಾಮನು ಶಿವನನ್ನು ಶ್ರದ್ಧಾಭಕ್ತಿಗಳಿಂದ ಪೂಜಿಸಿ ಮಹಾಶೂರನೂ ಶಿವಭಕ್ತನೂ ತಪಸ್ವಿಯೂ ಆದ ರಾವಣನನ್ನು ಕೊಲ್ಲಲು ಸಾಧ್ಯವಾಯಿತು. ಇದೇ ರೀತಿ ಶ್ರೀರಾಮನ ಭಕ್ತನಾದ ಆಂಜನೇಯನೂ ಕೂಡ ಸಾಗರವನ್ನು ದಾಟುವ ಮುಂಚೆ ಶಿವನನ್ನು ಪೂಜಿಸಿದನು. ಇದರಿಂದ ಸಾಗರವನ್ನು ದಾಟುವ ಮಹಾಬಲವು ಆತನಿಗೆ ಬಂದಿತು. ಶಿವಪೂಜೆ ವಿಘ್ನನಾಶಕವಾಗಿದೆ. ಮಹಾಭಾರತ ಯುದ್ಧ ಕಾಲದಲ್ಲಿ ವೀರನಾದ ಅರ್ಜುನನೂ ಸಹ ಶಿವನನ್ನು ಮೊದಲು ಪೂಜಿಸಿ ಬಳಿಕ ಯುದ್ಧಕ್ಕೆ ಹೊರಡುತ್ತಿದ್ದನು. ಹೀಗೆ ಅನೇಕ ಮಹಾಪರಾಕ್ರಮಿಗಳು, ದೇವಾನುದೇವತೆಗಳು ಶಿವಪೂಜೆಯ ಮಹಿಮೆ ಪ್ರಭಾವಗಳಿಂದ ತಮ್ಮ ತಮ್ಮ ಕಾರ್ಯಸಿದ್ಧಿಯನ್ನು ಪಡೆದರು. ಎಷ್ಟೋ ಮಂದಿ ಪತಿವ್ರತೆಯರು ಶಿವಪೂಜೆಯ ಮಹಿಮೆಯಿಂದ ತಮಗೆ ಬೇಕಾದ ಇಷ್ಟಾರ್ಥಗಳನ್ನು ಪಡೆದುಕೊಂಡರು, ಸಂಪತ್ತು ಭಾಗ್ಯ ಗಳಿಸಿದರು. ಆದ್ದರಿಂದ ಶಿವಪೂಜೆಯು ಮಹಾಪವಿತ್ರವಾದದ್ದು. ನದಿಗಳಲ್ಲಿ ಗಂಗೆ ಹೇಗೆ ಶ್ರೇಷ್ಠವೋ ದೇವತಾ ಪೂಜೆಗಳಲ್ಲಿ ಶಿವಪೂಜೆಯು ಸರ್ವೋತ್ತಮವಾದುದು. ಗಂಗೆಯು ಮಹಾವಿಷ್ಣುವಿನ ಪಾದಗಳಿಂದ ಅವತರಿಸಿದರೂ ಸಹ ಶಿವನ ಶಿರಸ್ಸಿನಿಂದಲೇ ಪುಣ್ಯ ನದಿಯಾಗಿ ಭೂಮಿಗೆ ಹರಿದಳು. ಇದರಿಂದಲೇ ಶಿವಪೂಜೆಯು ಪಾಪಹರ ಹಾಗೂ ಪುಣ್ಯದಾಯಕವಾಗಿದೆ. ಪರ್ವಕಾಲದಲ್ಲಿ ಗಂಗಾ ನದಿ ಸ್ನಾನವು ಪರಮಪಾವನವೂ ಪಾಪನಾಶಕವೂ ಆಗಿದೆ. ಗಂಗಾ ಸ್ನಾನಕ್ಕಿಂತ ಪುಣ್ಯದಾಯಕವಾದುದು ಬೇರೇನೂ ಇಲ್ಲ. ಯಾವ ನದಿಯಲ್ಲೇ ಸ್ನಾನ ಮಾಡಲಿ ಗಂಗೆ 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 ಎಂದು ಮೂರು ಬಾರಿ ಶ್ರದ್ಧಾಭಕ್ತಿಗಳಿಂದ ಸ್ಮರಿಸಿ ಆ ನೀರನ್ನು ತಲೆಯ ಮೇಲೆ ಪ್ರೋಕ್ಷಿಸಿಕೊಂಡರೆ ಅದು ಗಂಗಾಜಲಕ್ಕೆ ಅದು ಗಂಗಾಜಲದಷ್ಟೇ ಪುಣ್ಯಫಲದಾಯಕವಾಗುತ್ತದೆ. ಗಂಗಾಜಲವು ಭಗವಂತನ ಜಲರೂಪವೆನಿಸಿದೆ. ಆದ್ದರಿಂದಲೇ ಇದು ಮಹಾಫಲದಾಯಕ ಎಂದು ದತ್ತಾತ್ರೇಯರು ಕಾರ್ತವೀರ್ಯಾರ್ಜುನನಿಗೆ ಹೇಳಿದರೆಂಬಲ್ಲಿಗೆ ಮಾಘಮಾಸ ಮಹಾತ್ಮೆಯ ಇಪ್ಪತ್ತ್ಮೂರನೇ ಅಧ್ಯಾಯವು ಸಂಪೂರ್ಣವಾಯಿತು. ಮತ್ತು ಮಾಘಮಾಸ ಮಹಾತ್ಮೆ ಮತ್ತು ಮಾಘಮಾಸ ಮಹಾತ್ಮೆ ಮಾಘ ಪುರಾಣ ಅಧ್ಯಾಯ ಇಪ್ಪತ್ನಾಲ್ಕು. ಹಿ ಹಿಂದೆ ಜನರು ತಮ್ಮ ತಪೋಬಲದಿಂದ ಶಾಪಾನುಗ್ರಹಸಕ್ತರಾಗಿದ್ದರು. ಅವರ ಮಾತು ಶಾಪವೂ ಆಗುತ್ತಿತ್ತು, ವರವೂ ಆಗುತ್ತಿತ್ತು. ಇದಕ್ಕೆ ಅವರ ತಪಸ್ಸು, ಧ್ಯಾನ, ಮಂತ್ರ ಜಪಗಳೇ ಕಾರಣವಾಗಿತ್ತು. ದತ್ತಾತ್ರೇಯ ದೇವರು ಕಾರ್ತವೀರ್ಯಾರ್ಜುನನಿಗೆ ಮಾಘಮಾಸ ಮಹಾತ್ಮೆಯನ್ನು ನಿರೂಪಿಸತೊಡಗಿದರು. ಮಗಧ ರಾಜ್ಯದಲ್ಲಿ ಪುರೋಹಿತ ವೃತ್ತಿಯಿಂದ ಜೀವನ ನಿರ್ವಹಣೆ ಮಾಡುತ್ತಿದ್ದ ನಾಲ್ವರು ಬ್ರಾಹ್ಮಣರಿದ್ದರು. ಅವರಲ್ಲಿ ಪ್ರತಿಯೊಬ್ಬರಿಗೂ ವಿವಾಹ ಯೋಗ್ಯರಾದ ನಾಲ್ವರು ಕನ್ಯೆಯರು ಹುಟ್ಟಿದರು. ಅವರು ಆರೋಗ್ಯವಾಗಿ ಬೆಳೆದರು. ಸ್ವಲ್ಪ ದಿನಗಳ ನಂತರ ಆ ಗ್ರಾಮದ ಕೊಳದಲ್ಲಿ ಸ್ನಾನ ಮಾಡಲು ಗುರುಕುಲದಲ್ಲಿ ವಿದ್ಯಾರ್ಥಿಯಾಗಿದ್ದ ಸ್ನಾತಕನೊಬ್ಬನು ಆಗಮಿಸಿದನು. ಪುರೋಹಿತರ ಕನ್ಯೆಯರು ನೀರು ತರಲು ಹೋಗಿದ್ದರು. ಈ ಯುವಕನ ಅಂಗಸೌಷ್ಠವ ಹಾಗೂ ಸುಂದರ ರೂಪವನ್ನು ನೋಡಿ ಮೋಹಿಸಿದ ಅವರು ತಮ್ಮನ್ನು ಅವನೇಕೆ ವಿವಾಹವಾಗಬಾರದು ಎಂದು ಮನಸ್ಸಿನಲ್ಲಿ ಯೋಚಿಸಿದರು. ಈ ವಿಷಯದಲ್ಲಿ ಹಿರಿಯರು ಆತನನ್ನು ಒತ್ತಾಯಿಸಲು, ನನ್ನ ವಿದ್ಯಾಭ್ಯಾಸಕ್ಕೆ ಇನ್ನೂ ಕೆಲವು ವರ್ಷಗಳಿವೆ, ನಾನು ವಿದ್ಯಾಭ್ಯಾಸ ಪೂರೈಸಬೇಕು, ಅದುವರೆಗೂ ನಾನು ವಿವಾಹವಾಗುವಂತಿಲ್ಲ ಎಂದನು. ಇದರಿಂದ ಕುಪಿತರಾದ ಆ ಕನ್ಯೆಯರು, ನೀನು ನಮ್ಮ ಕೋರಿಕೆಯನ್ನು ನಿರಾಕರಿಸಿರುವೆ, ಆದ ಕಾರಣ ನಿನಗೆ ಪಿಶಾಚ ಜನ್ಮ ಬರಲಿ ಎಂದು ಶಪಿಸಿದರು. ಆ ವಿದ್ಯಾರ್ಥಿಯೂ ಸಹ ನೀವು ಪಿಶಾಚ ಜನ್ಮ ತಾಳಿರಿ ಎಂದು ಆ ಬ್ರಾಹ್ಮಣ ಕನ್ಯರಿಗೆ ಪ್ರತಿಶಾಪ ನೀಡಿದನು. ಶಾಪ ಪ್ರತಿಶಾಪಗಳ ಫಲವಾಗಿ ಅವರು ಆ ಸ್ಥಳದಲ್ಲಿಯೇ ಪಿಶಾಚ ರೂಪ ತಾಳಿ ಸುತ್ತಮುತ್ತಲಿನ ಜನರನ್ನೆಲ್ಲ ಕಾಡಲಾರಂಭಿಸಿದರು. ಯಾರು ಸಿಕ್ಕರೆ ಅವರನ್ನು ಕಬಳಿಸಲು ಪ್ರಾರಂಭಿಸಿದರು. ಅಲ್ಲಿನ ಜನರೆಲ್ಲ ಇದರಿಂದ ಚಿಂತೆಗೀಡಾದರು. ಕೆಲವು ಕಾಲ ನಂತರ ಒಬ್ಬ ಸಿದ್ಧಪುರುಷನು ಅಲ್ಲಿಗೆ ಬಂದನು. ಆ ಕನ್ಯೆಯರ ತಂದೆ ತಾಯಿಗಳು ಅವರ ಬಳಿಗೆ ಹೋಗಿ, ಸ್ವಾಮಿ, ನಮ್ಮ ಕನ್ಯೆಯರಿಗೆ ಪಿಶಾಚ ಜನ್ಮ ನಿವಾರಣೆಯಾಗುವ ಬಗೆಯನ್ನು ತಿಳಿಸಿ ಎಂದು ಪ್ರಾರ್ಥಿಸಿದಾಗ ಆ ಸಿದ್ಧಪುರುಷನು, ಇವರು ಮಾಘಮಾಸ ಬಂದಾಗ ತ್ರಿವೇಣಿ ಸಂಗಮವಿರುವ ಗಯಾ ಕ್ಷೇತ್ರದಲ್ಲಿ ಸ್ನಾನ ಮಾಡಿದರೆ ಪಿಶಾಚ ರೂಪ ಶಾಶ್ವತವಾಗಿ ನಿವಾರಣೆಯಾಗುತ್ತದೆ ಎಂದು ಪರಿಹಾರವನ್ನು ತಿಳಿಸಿದನು. ಸಿದ್ಧಪುರುಷನ ಮಾತುಗಳಂತೆ ಆ ಕನ್ಯೆಯರ ಮಾತಾಪಿತರು ಮಾಘಮಾಸಕ್ಕಾಗಿ ಕಾದರು. ಮಾಘದಲ್ಲಿ ತ್ರಿವೇಣಿ ಸಂಗಮದಲ್ಲಿ ಆ ಪಿಶಾಚ ರೂಪದಲ್ಲಿದ್ದ ಕನ್ಯೆಯರಿಗೆ ಸ್ನಾನ ಮಾಡಿಸಿದರು. ಈ ಪುಣ್ಯ ಸ್ನಾನದ ಫಲವಾಗಿ ಆ ಕನ್ಯೆಯರ ಪಿಶಾಚ ರೂಪ ತೊಲಗಿ ಅವರ ಸುಂದರ ರೂಪ ಅವರವರಿಗೆ ಬಂದಿತು. ಹೀಗೆ ಘೋರ ಪಿಶಾಚ ರೂಪವು ಮಾಘ ಮಾಸದ ಫಲದಿಂದ ನಿವಾರಣೆಯಾಯಿತು ಎಂದು ದತ್ತಾತ್ರೇಯರು ಕಾರ್ತವೀರ್ಜ ಕಾರ್ತವೀರ್ಯಾರ್ಜುನನಿಗೆ ಹೇಳಿದರೆಂಬಲ್ಲಿಗೆ ಮಾಘ ಮಾಸ ಮಹಾತ್ಮೆಯ ಇಪ್ಪತ್ನಾಲ್ಕನೆಯ ಅಧ್ಯಾಯವು ಸಂಪೂರ್ಣವಾಯಿತು.